ಇದರ ಆಧಾರದ ಮೇಲೆ, ವಿಜ್ಞಾನದ ಆಧಾರದ ಮೇಲೆ ನಾನು ಆಧ್ಯಾತ್ಮವನ್ನು ನಿಮ್ಮ ಮುಂದೆ ಬಿಂಬಿಸ್ತೇನೆ. ಸರಿಯಾಗಿ ಕೇಳಿಸ್ಕೋಬೇಕು. ಹಾಗಾಗಿ ವಿಜ್ಞಾನ ಎಂಬುದು ಇಂದ್ರಿಯ ಗ್ರಾಹ್ಯವಾದ ಸತ್ಯವಾದ್ದರಿಂದ ಇದು ಆಧ್ಯಾತ್ಮವೆಂಬ ಇಂದ್ರಿಯಾತೀತ ಸತ್ಯದ ಒಂದು ಕೂಸು. ವಿಜ್ಞಾನ ಒಂದು ಕೂಸು.
NH 1 ಹೋಗುತ್ತೆ ಅಲ್ಲಿ, ನ್ಯಾಷನಲ್ ಹೈವೇ 1 ಹೋಗುತ್ತೆ, ಶ್ರೀನಗರ್ ಟು ಲೇಹ್ ಅಂತ. ಸುಮಾರು 320 ಕಿಲೋಮೀಟರ್ ದೂರ ಹೋಗುತ್ತೆ. ಮಕ್ಕಳೇ, ಅಲ್ಲಿ ಏನಿದೆ ಅಂತಂದ್ರೆ ಎರಡೂ ಕಡೆ ಬೆಟ್ಟಗಳಿದೆ. ಅದ್ರಲ್ಲಿ ಎತ್ತರ ಎಷ್ಟಿದೆ ಗೊತ್ತಾ? 16,000 ಅಡಿ ಇದೆ. ಆ 16,000 ಅಡಿ ಮೇಲ್ಗಡೆನಲ್ಲಿ ಪಾಕಿಸ್ತಾನಿಗಳು ನಮ್ಮ ಒಂದು ಸೈನ್ಯದ ಒಂದು ಟ್ಯಾಂಕರ್ಗಳು, ಶಿಬಿರಗಳು ಏನಿತ್ತು ಅದನ್ನು ಆಕ್ರಮಣ ಮಾಡ್ಕೊಂಡಿದ್ರು. ಯಾಕೆ ಅಂತಂದ್ರೆ ಪ್ರತಿ ವಿಂಟರ್ ಅಲ್ಲಿ ಅಲ್ಲಿ ಇರೋಕ್ಕಾಗಲ್ಲ ಅಂದ್ಬಿಟ್ಟು ಎರಡೂ ಕಡೆ ಒಪ್ಪಂದ ಇದೆ. ಆ ಗಡಿ ಒಪ್ಪಂದದ ಪ್ರಕಾರ ಎರಡೂ ಕಡೆಯವರು ಅಲ್ಲಿಂದ ಇಳಿದು ಬರ್ತಾರೆ. ತುಂಬಾ ಶೀತ ಇರುತ್ತೆ ಅನ್ನೋ ಕಾರಣಕ್ಕೆ ಎರಡೂ ಕಡೆಯವರು ಒಂದು ಒಪ್ಪಂದದ ಮೂಲಕ ಇಳಿದು ಬರ್ತಾರೆ. ಹಾಗೆ ಭಾರತದ ಸೈನಿಕರು ಕೆಳಗೆ ಇಳಿದು ಬಂದಂತ ಸಂದರ್ಭದಲ್ಲಿ ಪಾಕಿಸ್ತಾನ ನುಸುಳಿಕೋರು ಅಲ್ಲಿ ಮೇಲೆ ಹೋಗಿ ಅವುಗಳಲ್ಲಿ ಅಡಗಿ ಕೂತಿದ್ದು ನಮ್ಮ ಮೇಲೆ ದಾಳಿಯ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಯಾರೊಬ್ಬ ಕುರಿ ಕಾಯ್ತಕ್ಕಂಥ ಒಬ್ಬ ಕುರಿಗಾಹಿ ಬಂದ್ಬಿಟ್ಟು ಹೇಳ್ತಾನೆ, ಸೊ ಈ ಥರ ಏನೋ ನಡೀತಾ ಇದೆ ಅಲ್ಲಿ ಅಂತ ಹೇಳಿದಾಗ ಇಂಡಿಯನ್ ಆರ್ಮಿ ಅಲರ್ಟ್ ಆಗಿ ಸೊ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಅದನ್ನ ಬಿಡಿಸ್ಕೊಂಡು ಬರ್ತಾರೆ. ಅದೊಂದು ದೊಡ್ಡ ಚರಿತ್ರೆ ಮಕ್ಕಳು, ದಯವಿಟ್ಟು ಇವತ್ತು ಹೋಗಿ ಓದಿ, ಹೇಳಕ್ಕಾಗಲ್ಲ. ಬಹಳಷ್ಟು ಜನ ಹುತಾತ್ಮರಾಗಿದ್ದಾರೆ 527 ಆ ಒಂದು ಯುದ್ಧದಲ್ಲಿ. ನೀವು ಸುಮ್ಮನೆ ಯೋಚನೆ ಮಾಡ್ಕೊಳ್ಳಿ, ಒಂದು ತುಂಬಾ ಬಿಸಿ ಅಂತಂದ್ರೆ 50 ಡಿಗ್ರಿ 60 ಡಿಗ್ರಿ ಸೆಂಟಿಗ್ರೇಡ್ ಹೋಗುತ್ತೆ. ಯಾಕೆಂದ್ರೆ ಹಿಮಗಲ್ಲುಗಳಿರುತ್ತೆ, ಬಿಸಿಲು ಬಿದ್ದಂತಹ ಪ್ರಖರವಾದ ಬಿಸಿಲು ಸುಡ್ತಾ ಇರುತ್ತೆ, ಅಷ್ಟು ಡಿಗ್ರಿಗೆ ಹೋಗುತ್ತೆ. ರಾತ್ರಿ ಹೊತ್ತು ವಾಪಸ್ ಉಲ್ಟಾ ಹೋಗುತ್ತೆ, -120, -60. ಅಷ್ಟು ನಮಗೆ 0 ಡಿಗ್ರಿಗೆ ಬಂದ್ರೆ ಇರೋಕ್ಕಾಗಲ್ಲ. 12 ಡಿಗ್ರೀಸ್, ಕಾಶಿನಲ್ಲಿ 6 ಡಿಗ್ರಿ ಇದ್ರೆ ನಮ್ಗೆ ಇರೋಕ್ಕಾಗಲ್ಲ. ಅಂತಹ ಸಂದರ್ಭದಲ್ಲಿ ಮೈನಸ್ಗೆ ಹೊರಟೋಗ್ಬಿಟ್ರೆ ಏನಾಗಬೇಕು? ಸೊ ನಮಗೆ ಒಂದು ಸರಿಯಾದಂಥ ಬೂಟ್ ಇಲ್ಲ. ಅವತ್ತಿನ ಕಾಲದಲ್ಲಿ ಸೈನ್ಯ ಸ್ಥಿತಿ ತುಂಬ ಕೆಟ್ಟ ಸ್ಥಿತಿ ಇತ್ತು ಸೈನ್ಯ. ಹಾಗಾಗಿ ಅವತ್ತು ಸೈನಿಕರು ಸರಿಯಾದಂಥ ಬೂಟ್ಗಳಿತ್ತಿಲ್ಲ, ಅವ್ರಿಗೆ ಬೇಕಾದಂಥ ಒಂದು ಏನು ಬೆಚ್ಚನೆಯ ಹೊದಿಕೆಗಳಿರ್ತವೆ ಅದಿರ್ತಿತ್ತಿಲ್ಲ, ವೆಪನ್ಸ್ ಇತ್ತಿಲ್ಲ ನಮ್ಮ ಹತ್ರ. ಇವತ್ತಿನಂಥ ಅತ್ಯಾಧುನಿಕ ಅಸ್ತ್ರಗಳು ಅವತ್ತಿನ ಬಂದಿತ್ತಿಲ್ಲ. ಇವತ್ತು ನಮ್ಮ ಹತ್ರ ಬ್ರಹ್ಮೋಸ್ ಅದೆಲ್ಲ ಇದೆ ನಮ್ಮ ಹತ್ರ. ನೀವೆಲ್ಲ ಮನೆ ಮನೆ ನೋಡಿದ್ದೀರಾ, ಕೇಳಿದ್ದೀರಾ ಅಲ್ವಾ? ಟಿವಿಲೆಲ್ಲ ನೀವೆಲ್ಲ ಕೇಳಿದ್ರಿ. ಅವತ್ತು ಆ ಥರದೆಲ್ಲ ಇತ್ತಿಲ್ಲ. ಆದಾಗ್ಯೂ ಕೂಡ ನಮ್ಮ ಸೈನಿಕರು ಅವ್ರನ್ನೆಲ್ಲ ಬೆನ್ನತ್ತಿ ಅಲ್ಲಿ ಹೋಗಿ ಎದೆಗೆ ಗುಂಡು ಹೊಡೆಸ್ಕೊಂಡು ಸತ್ರು. ನಮಗೆ ಒಂದು ಆ ಬಲಿದಾನದ ಮೂಲಕ ನಮಗೆ ವಾಪಸ್ ಕಾರ್ಗಿಲ್ ನಾವು ಇದನ್ನೆಲ್ಲ ಟೈಗರ್ ಹಿಲ್ ಅದನ್ನೆಲ್ಲ ವಶಪಡಿಸ್ಕೊಂಡ್ವಿ. ಹಾಗಾಗಿ ಈ ದಿನ ಒಂದು ಪುಣ್ಯವಾದಂಥ ದಿನ. ಆ ಎಲ್ಲ ಸೈನಿಕರಿಗೆ ನಾವು ಒಂದು ನಿಮಿಷ ಒಂದು ನಮನವನ್ನು ಸಲ್ಲಿಸೋಣ. ದಯವಿಟ್ಟು ಎಲ್ಲ ನೀವು ತಮ್ಮ ಜೀವನ ಕೊಟ್ಟರು, ಕೆಲವರು ಬದುಕಿ ಕೂಡ ಬಂದರು.
ಸೊ ಆ ಒಂದು ಸ್ಮರಣೆಯನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಯಾಕೆಂದರೆ ನಮ್ಮ ಚರಿತ್ರೆಯ ಒಂದೊಂದು ಘಟನೆ ಕೂಡ ನಮಗೆ ಭವಿಷ್ಯದ ದಿಕ್ಸೂಚಿಯಾಗಿರಬೇಕು. ಸೊ ಹಾಗಾಗಿ ಅದು ನಮಗೆ ನಮ್ಮ ಐಕ್ಯತೆಗೋಸ್ಕರ, ನಮ್ಮ ಭಾವನಾತ್ಮಕವಾದಂಥ ಒಟ್ಟುಗೂಡಿಕೆಗೆ, ಸಮಗ್ರತೆಗೆ, ಅಖಂಡತೆಗೆ ಅದು ಒಂದು ಪಾಠ ಆಗಬೇಕು. ಸೊ ಆ ಕಾರಣಕ್ಕೋಸ್ಕರ ನಾವು ಚರಿತ್ರೆಯನ್ನು ಓದಬೇಕು. ಅದು ಇನ್ಸ್ಪೈರ್ ಆಗ್ತಾ ಇರಬೇಕು. ಪ್ರತಿ ಸಾರಿ ನಮ್ಮ ನೆನಪಿಗೆ ಬಂದಾಗ ಸೊ ನಮ್ಮಲ್ಲಿ ಒಂದು ಹೊಸ ಚೈತನ್ಯ ಉದ್ದೀಪನ ಆಗುತ್ತೆ. ಸೊ ಆ ಚೈತನ್ಯದ ಮೂಲಕ ನಾವು ಸುದೃಢವಾದಂಥ ಒಂದು ರಾಷ್ಟ್ರ ನಿರ್ಮಾಣವನ್ನು ಮಾಡಬಹುದು ಮತ್ತು ತುಂಬ ಬಲಶಾಲಿಗಳಾದಂಥ ಒಂದು ಯುವ ಪಡೆಯನ್ನು ಕಟ್ಟಬಹುದು. ಸೊ ಯಾವ ದೇಶ ಇವತ್ತು
Subscribe now and press the bell icon.